ಶರಣ್ರಿ ನಮ್ಮ ಸೌಕರ್ ಮಂದಿಗೆ. ಎಂಗೇಜ್ಮೆಂಟ್ ಎಲ್ಲ ಎಲ್ಲ ತೋರ್ಸ್ಕೊಂಡು ಕುತ್ಕೊಳ್ಳಲ್ಲ, ಯಾಕಂದ್ರೆ ಎಲ್ಲ ಭಾಳ ಚೆನ್ನಾಗಿ ನೋಡಿರಿ, ಅದು ನಿಮ್ಗೆ ಯಾರಿಗೂ ಇಂಟ್ರೆಸ್ಟು ಇಲ್ಲ ಅಂತ ಅನ್ಕೋತೀನಿ. ಹಾಗಾಗಿ ನಾನು ಎಂಗೇಜ್ಮೆಂಟ್ ಆಗೈತಿ ಅಂತ ಅನ್ಕೊಂಬಿಡ್ರಿ. ಈಗ ಇವ್ರ ಮನೆಗೆ ಇವ್ರದ್ದು ಎಂಗೇಜ್ಮೆಂಟ್ ಆಗೈತಿ, ಸೀಮಾರ್ ಮನ್ಯಾಗ. ಅಲ್ಲಿ ಕಾವೇರಿಯವ್ರ ಮನ್ಯಾಗ ಹುಡುಗ ಅಲ್ಲೋಗಿ ಅಲ್ಲಿ ಎಂಗೇಜ್ಮೆಂಟ್ ಮಾಡ್ಕೊಂಡಾರೆ. ಅಂದ್ರೆ ಒಂದಿನ ಹೆಚ್ಚು ಕಮ್ಮಿ ಇಬ್ಬರದು ಎಂಗೇಜ್ಮೆಂಟ್ ಆಗೈತಿ ಅಂತ ಅನ್ಕೊಂಬಿಡ್ರಿ. ಆಮೇಲೆ ಹೇಳ್ಬೇಡ್ರಿ ನಿಮ್ಮ ಮತ್ತೆ ಯಾರು ಮೆಸೇಜ್ ಮಾಡಬೇಡ್ರಿ, ನಮಗೆ ತೋರಿಸ್ಲೇ ಇಲ್ಲಲ್ಲ, ಕರೀಲೇ ಇಲ್ಲಲ್ಲ ಎಂಗೇಜ್ಮೆಂಟಿಗೆ ಅಂತ ಹೇಳಿ. ಎಂಗೇಜ್ಮೆಂಟ್ ಆಗೈತಿ. ಈಗ ನೆಕ್ಸ್ಟ್ ಏನೇನಾಗತ್ತೆ ಅನ್ನೋದು ನೋಡ್ಕೊಂಡು ಹೋಗೋಣ್ರಿ. ಅವ್ವ ಬೇ ಅವ್ವ, ಏನಾತವ ಸೀಮಾ, ಏನಾತ ಅವ್ವ? ಬರಬ್ಬರಿ 25 ಲಕ್ಷ ಲಾಟ್ರಿ ಹಾರೈತಂತ ಬೇ. ಯಾರಿಗೆ? ಇಲ್ಲಿ ನಮ್ಮ ರಾಜ್ಯದಾಗ ಲಾಟ್ರಿ ಎಲ್ಲದವು, ಯಾರಿಗೆ ಹಾರೈತ್ ಲಾಟ್ರಿ? ಈಗ ನಮ್ಮ ಮನೆಯವ್ರು ಫೋನ್ ಮಾಡಿದ್ರಾ, ಹಂಗ ದಿನ ಫೋನ್ ಮಾಡ್ತಾರಲ್ಲ ಹಂಗೆ ಮಾಡಿದ್ರು, ಮಾತಾಡಕತ್ತಿದ್ರು. ಮಾತಾಡ ಬಂದಾಗ ಹೇಳಿದ್ರು, ಈಗ ನಮ್ಮ ಮನೆಯವ್ರ ತಮ್ಮದನಲ್ಲ ಸಂಜಯ್ ಅಂತಂದು, ಸಂಜಯರ ಹೆಣ್ಣು ತೊಗೊಂಡತ್ ನೋಡು ಕಾವೇರಿ ಅಂತಂದು, ಅವ್ರ ಅಣ್ಣೊಬ್ಬ ಅದಾನ, ಅವಂಗ ಲಾಟ್ರಿ ಹಾರೈತಂತ. ಅವ ಕೇರಳದಾಗ ಕೆಲಸ ಮಾಡ್ತಿದ್ದ, ಕೇರಳದಾಗ ಲಾಟ್ರಿ ಹಾರಿ ಒಟ್ಟ 25 ಲಕ್ಷ ಅಂತ ಬಿ ಬಂದಿರೋದು ರೊಕ್ಕ. ಒಟ್ಟ ಎಷ್ಟಕ್ಕ ಇತ್ತಂತದು ಲಾಟ್ರಿ, ಎಲ್ಲ ಟ್ಯಾಕ್ಸು ಗೀಕ್ಸು ಕಟ್ಟಾಗಿ ನಮ್ಮ ರಾಜ್ಯಕ್ಕೆ ಬರೋದ್ರಾಗ ಕೈಗೆ 25 ಲಕ್ಷ ಬಂದೈತಂತ ಬೇ. ಹೌದಾ, 25 ಲಕ್ಷ ಲಾಟ್ರಿ ಇರ್ತ ಹುಡುಗ? ಏನೋ ಮೊನ್ನೆ ಬೀಗ್ತಿ ಅನ್ನಕತ್ತಿದ್ಲ, ಮೊನ್ನೆ ನಿಮ್ದಕ್ಕೆ ಬಂದಿದ್ಲಲ್ಲ ಇಳ್ಯಾಕ ಬಂದಾಗ, ಅದಾನ್ರಿ ನಂಗೊಬ್ಬ ಒಳೆಯ, ಅವ ಮದುವೆ ಆಗೈತಿ, ಹೆಂಡತಿ ಕರ್ಕೊಂಡು ಬೇರೆ ಕಡೆ ಇರ್ತಾನ ಅನ್ನಕತ್ತಿದ್ಲು. ಅವನ ಹೆಸರು ಏನ ಅಂದ್ಲು ಈಕೆ ಕಾವೇರಿ, ಅವನ ಹೆಸರು ಏನ ಅಂದ್ಲೋಡ ನಂಗೂ ನೆನಪಿಲ್ಲ. ಏ ಕುಮಾರ್ ಅಂತ ಹೇಳಿ. ಹಾಂ ಹೌದು ನೋಡು, ಕುಮಾರ ಕಾವೇರಿ ಕರೆಕ್ಟ್. ನೀನು ಕೂಗಿದ್ ನೋಡಿ ನಾನು ನಿನ್ನ ಗಂಡ್ಗ ಎಲ್ಲಿ ಲಾಟ್ರಿ ಹೊಡಿತಾನಂತ ಮಾಡಿದ್ದೆ ನಾನು. ಹ್ಞೂ ಹ್ಞೂ ನನಗೆಲ್ಲಿ ಅಷ್ಟು ಅದೃಷ್ಟ, ಏನು ಮಾಡೋಕ್ಕಾಗಲ್ಲ, ಎಲ್ಲದಕ್ಕೂ ಪಡ್ಕೊಂಬಂದಿರ್ಬೇಕು. ಒಂದು ಮೊಬೈಲಿಗೆ ಕರೆನ್ಸಿ ಹಾಕ್ಸಂದ್ರನ ಹಾಕ್ಸಲ್ಲ ಇವರು, ಅದಕ್ಕೂ ನಮ್ಮ ಅವನ್ ಕೇಳಬೇಕು ಅಂತಾರೆ. ನೋಡು, ಎಂಗೇಜ್ಮೆಂಟಿಗೆ ನಾನು ಅದನ್ನು ಜ್ಯುವೆಲರ್ ಸೆಟ್ ಕೇಳಿದ್ನಲ್ಲ, ಕೋನಿಗೂ ಕೊಡಿಸ್ಲಿಲ್ಲ. ಅಯ್ಯೋ ಅದೇನು ಕಂಜೂಸ, ಏನು ಅದೇನ ಅಂತ. ಅದು ಬೇರೆ, ಇಬ್ರಿಬ್ರು ತಂಗಿಯರು, ಆಕಿ ಹೋದ್ರೆ ಈಕೆ ಬರ್ತಾಳ, ಈಕೆ ಹೋದ್ರೆ ಆಕಿ ಬರ್ತಾಳ, ಕರ್ಮ. ಅದು ಎರಡನೇದಾಕಿ ಬಂದಿದ್ದಿಲ್ಲ ನಿಶ್ಚಿತಾರ್ಥಕ್ಕ. ಯಾಕಂತ ಕೇಳಿದ್ರೆ ಅವ್ರಿಗೇನೋ ಅತ್ತಿಗೇನೋ ಆರಾಮಿಲ್ಲ ಅಂತಂದ್ರಿ ಇವರು. ಈಗ ಮದುವೆ ಆಗೈತಂತ ಅವ್ರದ್ದು. ಒಬ್ಬರು ತಪ್ಪಣ ಒಬ್ರು ನಾವು ಮದುವೆಗೆ ಹೋಗತ್ಲಿಗೇನ ಬಾಣೆತನ ಹಡಿಯಾಕ ಅದಕ್ಕೆ ಇದಕ್ಕೆ ಬರಕ ಶುರು ಮಾಡ್ತಾರೆ ಬೇ. ಏನೂ ಇಲ್ಲ ಉಪಯೋಗ, ಏನೇನೈತೆ ಏನೋ. ಏನು ಹೇಳು, ನಿಂಗೆ ತೊಂದ್ರೆಗಿರೋದು ಏನೀಗ? ಅವ್ರ 5 ಮಂದಿ ಮಕ್ಕಳು ತೊಂದ್ರೆಗಿರೋದ ಏನು, ನೀನು ತುಂಬ ಕುಟುಂಬದಾಗ ಹೋಗಿ ಇರ್ಬೇಕಾಗತ್ತನ್ನ ತೊಂದ್ರೆಗಿರೋದ?
ನಿನಗಂಕರು ಅರ್ಥ ಆಗಲ್ಬೇ. ಈಗಿನ ಕಾಲದಾಗ ಯಾರ್ಯವ ಇರ್ತಾರ? ಇಷ್ಟಕ್ಕೊಂದು ಮಂದಿ ಗುಳೆ ಹಾಕ್ಕೊಂಡು ಯಾರು ಇರ್ತಾರೆ ಹೇಳು? ಗಂಡ ಹೆಂಡತಿ, ಗಂಡ ಹೆಂಡತಿ ಯಾವ್ದಾರ ಸಿಟಿಗೆ ಹೋಗಿರ್ತಾರೆ. ನೀ ಯಾವ್ದಾರ ನೌಕರಿ ಮಾಡಕ್ ಕೊಟ್ಟಿದ್ದೆ ಅಂದಿದ್ರ ಆರಾಮಾಗಿ ಇರ್ತಿದ್ದೆ ಅಲ್ಲ. ಸೀಮಾ, ಒಂದಿಟ್ಟು ಅರ್ಥ ಮಾಡ್ಕೋ. ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತ ತಿಳ್ಕೊಂಡು ಅರ್ಥಕೊಂಡು ಚಂದಾಗ ಸಂಸಾರ ಮಾಡ್ಕೊಂಡು ಹೋಗೋದ್ ಕಲಿ. ಈ ಥರ ಒಣ ದಿಮಾಕ, ಒಣ ಸೊಕ್ಕು ಬಿಟ್ಬಿಡು ಅದನ್ನ, ಒಳ್ಳೇದಲ್ಲ ಮನ್ಸಾಗ. ಇದನ್ನ ಮಾತ್ರ ಬುದ್ಧಿವಾದ ಚಂದ ಹೇಳ್ತೀರಿ. ಹುಡುಕಿ ಒಂದು ನೌಕರಿದಾರ ಕೊಟ್ಟಿದ್ರ ನಿನ್ ಜೊತೆ ನಂಗೆ ಮಾತಾಡಕ್ ಆಗಂಗಿಲ್ಲ. ಏನಾರ ಮಾಡ್ಕೊ ಹೋಗು. ಅಂದಂಗ ನಿಮ್ಮ ಅಳಿಯ ಬರ್ತಾರಂತ. ಎಲ್ಲಿ, ಮನೀಗ? ಏಕ ಮನೆಗಲ್ಲ, ಅವ್ರು ಹುಬ್ಳಿಗೆ ಹೊಂಟ್ರಂತ ಮಾಲಾಕಕ್ಕ. ನಾನು ಹೋಗಿ ಬರ್ತೀನಿ. ಏ ಬೇಡವಾ, ಇನ್ನೊಂದು ತಿಂಗ್ಳದಾಗ ಮದುವೆ ಐತಿ, ಬೇಕಾಗಿಲ್ಲ. ಆಮೇಲೆ ಬೇಕಾರೆಲ್ಲ ಅಡ್ಡಾಡಕ್ಕಂತೆ ಅಂತ. ಏನು ಮಾಡ್ತಿದ್ವಿ ಹೋಗಿ ಸುಳ್ಳ ಖಾಲಿ ಉಪ್ರಟಿ. ಯವ್ವ, ಈಗಿನ ಕಾಲದಾಗ ಎಲ್ಲರೂ ಹೋಗ್ತಾರ ಬೇ, ಎಲ್ಲರೂ ಮೀಟ್ ಆಗ್ತಾರ. ನೀನಿನ್ನು ನಿನ್ನ ಕಾಲದಾಗ ಮಾಡ್ದಂಗೆ ಮಾಡ್ತಿಯಲ್ಲ ನನಗ. ಏ, ನಂಗೆ ಅದೆಲ್ಲ ಗೊತ್ತಿಲ್ಲ, ನಾನು ಹೋಗಿ ಬರ್ತೀನಿ. ನಾನು ಒಟ್ಟ ಹುಬ್ಳಿಗೆ ಹೋಗಿಲ್ಲ, ಒಂದೆರಡು ಸರಿ ಅಷ್ಟೇ ಕರ್ಕೊಂಡು ಹೋಗಿರಿ. ಹುಬ್ಳಿ ಹೆಂಗೈತೆ ಅಂತ ಗೊತ್ತು. ಹುಬ್ಳಿಗೆ ಬಿಡು, ಇಲ್ಲೇ ಕೊಪ್ಪಳಕ್ಕೆ ಕರ್ಕೊಂಡು ಹೋಗಿಲ್ಲ. ಕೊಪ್ಪಳ ಜಾತ್ರೆ ಕರ್ಕೊಂಡು ಹೋಗ್ತೀರಿ, ವಾಪಸ್ ಕರ್ಕೊಂಡ್ ಬರ್ತೀರಿ. ಒಂದು ಬಜಾರ್ ಗೊತ್ತಿಲ್ಲ, ಒಂದು ಏನು ಗೊತ್ತಿಲ್ಲ. ಕುಕ್ನೂರು, ಕುಕ್ನೂರು ಬಿಟ್ರೆ ಯಲಬುರ್ಗ ಅಷ್ಟ. ನೋಡವ, ಮದುವೆ ಮಾಡ್ತೀವಿ. ಮದುವೆ ಆದ್ಮೇಲೆ ನಿನ್ನ ಗಂಡನ್ ಕರ್ಕೊಂಡು ನೀನು ಪಾಕಿಸ್ತಾನಕ್ಕೆ ಹೋಗ್ಬಾ. ನೀನು ಯಾರು ಬೇಡ ಅಂತಾರ? ಪಾಕಿಸ್ತಾನಕ್ಕ? ನಾನು ಯಾಕೆ ಪಾಕಿಸ್ತಾನಕ್ಕೆ ಹೋಗ್ಲಿ? ಅದೇನ ಏನ ಏನ ಅಂತಾರಲ್ಲ, ಹನಿಮೂನ್, ಹನಿಮೂನಿಗ ಬೇ. ಯಾರ ಪಾಕಿಸ್ತಾನಕ್ಕೆ ಹನಿಮೂನಿಗೆ ಹೋಗ್ತಾರಂಬೆ ಸಾಯಕ? ನೀನು ಬೇಕಿ, ನನ್ನ ಗಂಡ ಬತ್ತ, ನೀನು ಬೇಕಿ, ಚಲೋ ಅದಿರಿ ನೋಡು. ಈಗೇನು ನಾ ಹೋಗ್ಲ ಬೇಡ ಹುಬ್ಳಿಗೆ? ಬೇಡ ಅಷ್ಟ, ಮುಗೀತು ಮಾತು. ಮದುವೆ ಆದ್ಮ್ಯಾಗ ಎಲ್ಲರೂ ಹೋಗಿ ನಿನ್ನ ಗಂಡನ ಜೊತೆಗೆ. ಈಗ ಅಂಕರು ಎಲ್ಲೂ ಹೋಗೋ ಅವಶ್ಯಕತೆ ಇಲ್ಲ. ಆತೋಗ್. ಏನು ಹುಡುಗರ ಏನ. ಇವ್ರು ಇನ್ನೇನು ಬರ್ತಾರೇನ? ಇವ್ರಿಗೇನು ಇಷ್ಟ ಅನ್ನೋದ ಕೇಳಲಿಲ್ಲಲ್ಲ, ಕೇಳಿ ಮಾಡ್ಬೇಕಿತ್ತ. ನಂಗೆ ಅಡಿಗೆನ ಮಾಡಕ್ ಬರಲ್ಲ ಚಂದಾಗ, ಏನು ಮಾಡಲಿ? 4 ದಿನದಿಂದ ಹೋಟ್ಲ್ದಿಂದ ತಂದ ತಿನ್ನಕತ್ತೀವಿ. ಬಹುಶಃ ನಾನು ಏನಾರು ಮಾಡಿದ್ರೆ ಖುಷಿ ಆಗ್ತಾರೆ ಏನೋ, ಕೇಳ್ತೀನಿ. ಮೊಬೈಲು ಇಲ್ಲ, ಮೊಬೈಲ್ ಇಸ್ಕೊಂಡು ಯೂಟ್ಯೂಬ್ ನೋಡಿ ಏನಾರು ಅಡುಗೆ ಮಾಡಿ ಕೊಡ್ತೀನಿ, ಖುಷಿ ಆಗ್ಬಿಡ್ತಾರೆ. ಓ, ಬಂದ್ರಾ? ಬನ್ನಿ. ಅಂದಂಗ ನಿಮ್ಗೇನು ಇಷ್ಟ? ನಂಗೆ ಅಷ್ಟು ಕರೆಕ್ಟಾಗಿ ಏನು ಅಡುಗೆ ಮಾಡಕ್ಕೆ ಬರಲ್ಲ. ನೀವೇನು ಹೇಳ್ತೀರೋ ಅದನ್ನ ಮಾಡ್ತೀನಿ.
ಆ, ಏನು ಹೇಳಕತ್ತಿ ನೀನು?
ಅಲ್ಲ, ನಿಮ್ಮ ಅಂದ್ರೆ ನಾವು 4 ದಿನದಿಂದ ಹೊರಗೆ ಊಟ ಮಾಡಕತ್ತೀವಲ್ಲ, ಸುಮ್ಮನೆ ರೊಕ್ಕ ವೇಸ್ಟ್. ಅಕ್ಕಿದ್ದಿದ್ರ ಏನಾರು ಅಡುಗೆ ಮಾಡಿಕೊಟ್ಟಿರ್ತಿದ್ಲು, ಮನ್ಯಾಗ ಅಡುಗೆ ಮಾಡ್ತಿದ್ಲು. ನಂಗೂ ಏನು ಮಾಡಕ್ ಬರಲ್ಲ ಅಂದೆ, ನೀವು ಪಾಪ ಹೊರಗಿನ ತರಕತ್ತೀರಲ್ಲ, ಅದಕ್ಕೆ ನಿಮ್ಗೆ ಏನು ಇಷ್ಟ ಆಗುತ್ತೋ ಅದನ್ನ ಮನ್ಯಾಗ ಮಾಡ್ತೀನಿ. ನೀವು ಫೋನ್ ಕೊಡ್ರಿ, ನಾ ಯೂಟ್ಯೂಬ್ ನೋಡಿ ಅಡುಗೆ ಮಾಡ್ತೀನಿ. ಒಂದೆರಡು ಸರಿ ಮಾಡಿದ್ವಿ ನಾವು ನಮ್ಮ ಹಾಸ್ಟೆಲ್ ಒಳಗೆ.
ಅಷ್ಟೇನು ಚಲೋ ಬಂದಿರಲಿಲ್ಲ, ಆದ್ರೆ ಟ್ರೈ ಮಾಡ್ತೀನಿ.
ಅಯ್ಯೋ, ನಂಗೇನು ಬೇಡ ತಿನ್ನಕ, ಪರವಾಗಿಲ್ಲ. ಅಷ್ಟಕ್ಕೊಂದೇನು ಯೋಚನೆ ಮಾಡಬೇಡ ನೀನು. ಅಲ್ಲಿ ಮಕ್ಕ ಸಿಗ್ವಳ್ಳ ಅಂತೇಳಿ ನಾನು ಇಷ್ಟಕ್ಕೊಂದು ಯೋಚನೆ ಮಾಡಕತ್ತೀನಿ. ನೀನು ನೋಡಿದ್ರೆ ಆರಾಮಾಗಿ ಊಟ ಮಾಡೋದ್ರ ಬಗ್ಗೆ ಕೇಳಕತ್ತೀಯಲ್ಲ, ನಿನಗೇನು ಟೆನ್ಷನ್ ಆಗವಲ್ದೇನೋ ನಿಮ್ಮ ಅಕ್ಕ ಎಲ್ಲೋಗ್ಯಾಳ ಏನು ಅಂತೇಳಿ?
ಅಯ್ಯೋ, ನಾನೊಬ್ಳು ಇವ್ರ ಜೊತೆಗೆ ಆರಾಮಾಗಿರೋದು ನೆನೆಸ್ಕೊಂಡು ನಾನು ಆಕಿಲ್ಲ ಅಕ್ಕಿಲ್ಲ ಅನ್ನೋದೇ ಮರ್ತೋಗ್ಬಿಟ್ಟಲ್ಲಪ್ಪ. ಏನಾರು ಮಾಡಬೇಕು. ಅಯ್ಯೋ, ಯಾಕೆ ಹಂಗೆ ಹೇಳಕತ್ತೀರಿ ನೀವು? ನಿಜವಾಗ್ಲೂ ಬೇಜಾರಾಗ್ಬಿಟ್ಟೈತೆ ನಂಗೆ. ಆದ್ರೆ ಏನು ಮಾಡಲಿ, ನೀವು ಪ್ರಯತ್ನ ಮಾಡಕತ್ತೀರಿ, ನಾನು ಹೋಗೇನು ಹುಡ್ಕಕ್ಕಾಗತ್ತಾ? ನೀವು ಪೊಲೀಸ್ ಸ್ಟೇಷನ್ ಮನಿ, ಪೊಲೀಸ್ ಸ್ಟೇಷನ್ ಮನಿ ಅಂತ ಅಳ್ಯಾಕತ್ತೀರಿ ಅಂತಂದ್ರೆ ನಾನೇನು ಮಾಡಲಿ? ನಂಗೆ ಹೆಂಗೆ ಗೊತ್ತಾಗತ್ತೆ? ನಾ ಇಷ್ಟ ಮಾಡಲಿ ಸಣ್ಣಕ್ಕೆಲ್ಲ. ನಾನು ನೋಡಿದ್ರೆ ಎಕ್ಸಾಮ್ ನಡಕತ್ತಾವು, ನೀವೇ ಕರ್ಕೊಂಡು ಹೋಗ್ತೀರಿ, ಕರ್ಕೊಂಡು ಬರ್ತೀರಿ ನನ್ನ. ಅಂಥದ್ರಾಗೂ ನಾನು ಅಷ್ಟು ಕಷ್ಟಪಟ್ಟು ನಾನು ಅಡುಗೆ ಮಾಡ್ತೀನಿ, ಪಾಪ ನಿಮ್ಗೆ ತೊಂದರೆ ಆಗಬಾರ್ದು ಅಂತ ನಾನು ನಂಗೆ ಬೈತೀರಪ್ಪ. ನಂಗೆ ಎಷ್ಟು ಬೇಜಾರಾಯ್ತು.
ಅಯ್ಯಯ್ಯೋ, ಆಯ್ತು ಬಿಡಮ್ಮ, ಹೋಗ್ಲಿ. ನೀ ಅಳೋದಕ್ಕೆ ಕರೆಯೋದೆಲ್ಲ ಮಾಡಬೇಡ. ಆಯಿತು, ನಾನು ಎಲ್ಲ ಪ್ರಯತ್ನ ಮಾಡಕತ್ತೀನಿ, ಏನು ಮಾಡಲಿ? ಎಲ್ಲಿ ಹೋದ್ರೆ ಏನೋ ಸೌಮ್ಯ ಅವರು, ಏನು ಗೊತ್ತಾಗೋಲ್ದು. ಇನ್ನು ನಾನು ಎಲ್ಲ ಕೇಳಿದೆ, ಅಕ್ಕಪಕ್ಕ CC camera ಎಲ್ಲ ಚೆಕ್ ಮಾಡಿಸ್ದೆ, ಪೊಲೀಸರು ಬಂದೋದ್ರು. ಆದರೂ ಏನು ನಿಮ್ಮ ಅಕ್ಕಂದು ಏನು ಸುಳಿವು ಸಿಗುವಲ್ದು. ಆ ಟೆನ್ಷನ್ನಾಗ ನಾ ಇದ್ದೆ. ನಿಂಗೆ ಪರವಾಗಿಲ್ಲ, ನೀನು ಎಕ್ಸಾಮ್ ಅದಾವಲ್ಲ, ಓದ್ಕೋ ಹೋಗು, ನಾ ಎಲ್ಲ ಮ್ಯಾನೇಜ್ ಮಾಡ್ಕೋತೀನಿ.
ಆಯಿತು. ನಂಗೆ ಭಾಳ ಭಾಳ ಅಂದ್ರೆ ಭಾಳ ಬೇಜಾರಾಗೈತಿ, ಹಂಗೆ ಭಾಳ ಭಯನೂ ಆಕತ್ತೈತಿ. ನಮ್ಮ ಅಕ್ಕ ಇದ್ದಿದ್ರೆ ಆಕಿ ತೊಡೆ ಮೇಲೆ ಮಕ್ಕೊಂಡು ಹತ್ಬಿಡ್ತಿದ್ ನಾನು.
ಸರಿ, ಈಗ ಅಳೋದು ನಿಲ್ಸಮ್ಮ ಮೊದಲೇನು. ನಾನು ಹೋಗಿ ತಿನ್ನಕ್ಕಿಬ್ಬರಿಗೂ ಏನಾದ್ರು ತೊಗೊಂಡು ಬರ್ತೀನಿ.
ಸರಿ ಆಯಿತು. ಅಪ್ಪ ದೇವ್ರೆ, ನಮ್ಮ ಅಕ್ಕ ಲಘು ಸಿಗಬಾರ್ದಪ್ಪ. ಆಕಿ ಲಘು ಸಿಗ್ಲಿಲ್ಲ ಅಂದ್ರೆ ಅಷ್ಟರೊಳಗೆ ಹಿಂಗಾರ ಮಾಡಿ ನಾನು ಇವ್ರಿಗೆ ನನ್ನ ಲವ್ ಪ್ರಪೋಸ್ ಮಾಡಿಬಿಡ್ತೇನೆ. ಆಮೇಲೆ ಅಕ್ಕ ಸಿಕ್ಕರೂ ಏನು ನಾ ಹೇಳ್ತೀನಿ ಅಕ್ಕಗ, ಅಕ್ಕ ನಾ ಈ ಥರ ಹಿಂಗ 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 ಅಂತಂದು. ಆಮೇಲೆ ಆಕೆ ನಿಂತ್ಕೊಂಡು ನಮ್ಮಿಬ್ಬರು ಮದ್ವೆ ಮಾಡಿಸ್ತಾಳ, ಮುಗ್ದತ್ತು. ಆಕೆ ಏನ್ರ ಇದ್ಲ ಅಂದ್ರ ಹಂಗೆ ಮಾಡಬೇಡ ಹಿಂಗೆ ಮಾಡಬೇಡ ರಮ್ಯಾ ಅಂತನ ಬೈತಿರ್ತಾಳ. ಬೆಸ್ಟ್ ಇದು. ನಗುವ ನಯನ ಮಧುರ ಮೌನ ಲಲಲ್ಲ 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 ಲಾಲ. ಪಾಪ ನನ್ನ ತಂಗಿ ಏನ್ ಮಾಡಕತ್ತಾಳ ಏನ. ನಂಗೆ ಇಲ್ಲಿಂದ ಹೋಗಕ್ಕೂ ಆಗೋಲ್ದು. ಈ ಕತ್ಲು ಕೋಣೆಗೆ ಹಾಕಿ ಹೋಗ್ಬಿಟ್ಟಾರ. ಹೆಂಗ್ ಹೋಗ್ಲಿ ನಾ ಇಲ್ಲಿಂದ ಆಚೆಗೆ? ನನ್ನ ತಂಗಿ ಎಷ್ಟು ಭಯ ಪಡಕತ್ತಾಳ, ನಾ ಒಬ್ಬಾಕೆ.
ದೇವ್ರೆ, ಏನಾರು ದಾರಿ ತೋರ್ಸಪ್ಪ. ನನ್ನ ತಂಗಿ ಅಲ್ಲಿ ಅಳತಿರ್ತಾಳ, ದಾರಿ ತೋರ್ಸಪ್ಪ. ಆಕಿ ಎಕ್ಸಾಮ್ ಬರೀ ಅದಾವು, ಒಬ್ಬಾಕಿ ಏನ್ ಮಾಡಕತ್ತಾಳ ಏನ ಪಾಪ.
ಅವ್ವ, ಬೇವಾ.
ಬರ್ರಿ, ಇಲ್ಲೇ ಒಳಗದಿ ಬರ್ರಿ. ಏನ ಆಕಿದೇನ ಸುದ್ದಿ ಗೊತ್ತಾತನ? ಇಲ್ಬೇವ, ಏನು ಗೊತ್ತಾಗಿಲ್ಲ. ಈಕೇನಾರ ಬಾಯ್ ಬಿಟ್ಲನ? ಹ್ಞೂ, ಏನು ಬಾಯ್ ಬಿಟ್ಟಿಲ್ಲ. ಎಷ್ಟು ಹೊಡೆಯೋದು ಬಡಿಯೋದು ಮಾಡಿದ್ರು ಬಾಯ್ ಬಿಡವಲ್ಲ. ಇಷ್ಟ ಕುತ್ಕೊಂಡು ನನ್ನ ಹೊಟ್ಟೆ ಉರ್ಸಕತ್ತಾಳ. ಅಲ್ಲ, ಈಗ ಹೆಂಗೂ ಸೆಕೆಂಡ್ PUC ಅವರು ಪರೀಕ್ಷೆ ನಡೆಯಕತ್ತಾವಲ್ಲ, ಎಲ್ಲಿ ಪರೀಕ್ಷೆ ಐತಿ ಏನು ಒಂಚೂರು ಹುಡುಕ್ಬೇಕ್ರಿ. ಅದು ಎಕ್ಸಾಮ್ ಸೆಂಟರ್ ಅಂತ ಏನೋ ಇರ್ತಾವಂತೆ. ಎಕ್ಸಾಮ್ ಬರೆಯಾಕ ಬ್ಯಾರೆ ಸಾಲಿಗೆ ಹಾಕಿರ್ತಾರ. ಅದ್ರಾಗ ಯಾವ ಸಾಲಿಗೆ ಈಕಿ ನಂಬರ್ ಬಿದ್ದೈತೆ ಅನ್ನೋದ ಗೊತ್ತಾಗವಲ್ದು. ಭಾಳ ಎಲ್ಲ ಕಡೆ ಹಾಕ್ಯಾರ. ಈಕಿನ ಹುಡ್ಕ್ಯಂಬರದ ಕಷ್ಟ ಆಗೈತಿ ಈಗ ನಮ್ಗೆ. ಅಲ್ಲೇ ಯಾವ ಹುಡುಗರನ್ನ ಕೇಳ್ಬೇಕಿಲ್ಲ, ಈ ಥರ ಹಿಂಗೆ ಹಿಂಗೆ ಅಂತಂದು ಹೇಳ್ತಿದ್ರು. ಅಯ್ಯ, ಆಕಿ ಜೊತೆಗೆ ಓದೋದೊಂದು ಹುಡುಗಿ ಇತ್ತಲ್ಲ ನಮ್ಮೂರಾಗ, ಆ ಹುಡುಗಿನ ಕೇಳಿದ್ವಿ. ನನಗೆ ಗೊತ್ತಿಲ್ಲ ಆಕಿ ನಂಬರ್ ಎಲ್ಲಿ ಬಿದ್ದೈತೆ ಅಂತ ಹೇಳಿ. ಆಕಿನ ಒಟ್ಟ ನೋಡೇ ಇಲ್ಲ ನಾವು. ನಂದು ಬನಾಪುರದಾಗ ಬಿದ್ದೈತಿ ಗೌರ್ಮೆಂಟ್ ಸಾಲಾಗ ಅಂದ್ಲು. ಹಂಗಾಗಿ ಈಗ ಗೊತ್ತಿಲ್ಲ. ಈಗ ಯಾರ ನೋಡಿರೋರಿದ್ರೆ ಗೊತ್ತಾಗತ್ತ. ಈಗ ಆಕಿನ ಹಂಗಾಗಿ ಹುಡ್ಕೋದ್ ಕಷ್ಟ ಆಗೈತಿ, ಸಿಕ್ಕಿಲ್ಲ ಇನ್ನ. ಎಲ್ಲೋ ಕಳ ಈ ಎಕ್ಸಾಮ್ ಬರ್ಯಾಕಂಕ್ರ ಬರ್ತಾಳ ಅಂತ ಗೊತ್ತಾಗೈತಲ್ಲ, ಸಿಕ್ಕ ಸಿಗ್ತಾಳ. ಈಕಿಗೆ ಮಾತ್ರವ ಒಂದಗಳ ಅನ್ನನೂ ಕೊಡ್ಬೇಡ, ಹೇಳ್ತೀನಿ ಕೇಳು. ಆತ, ತಲೆ ಕೆಡ್ಸ್ಕೊಬೇಡ. ಸತ್ರ ಸಾಯ್ಲಿ ಮೂದೇವಿ. ಅಯ್ಯೋ, ನನ್ನ ತಂಗಿನ ಹೆಂಗಪ್ಪ ನಾ ಕಾಪಾಡ್ಕೊಳ್ಳಿ? ಈ ರಾಕ್ಷಸರ ಕೈಯಿಂದ ಹೆಂಗ್ ಕಾಪಾಡ್ಕೊಳ್ಳಿ ನಾನು? ಇಲ್ಲ, ಹೆಂಗಾರ ಮಾಡಿ ಇಲ್ಲಿಂದ ತಪ್ಪಿಸ್ಕೊಂಡು ಹೋಗಕ ಬೇಕು ನಾನು. ಇಲ್ಲಿಂದ ತಪ್ಪಿಸ್ಕೊಂಡು ಹೋಗಕ ಬೇಕು. ಬಾಗ್ಲು ಓಪನ್ ಐತಿ, ಯಾರೂ ಇಲ್ಲ, ಹೋಗ್ಬಿಡ್ಲ? ಎಲ್ಲೂ ಇಲ್ಲ, ಹೋಗ್ಬಿಡ್ತೀನಿ. ಈ ಸರಿ ಏನಾರ ತಪ್ಪಿಸ್ಕೊಂಡು ಹೋಗಕ್ಕೆ ಹೋಗಿ ಸಿಕ್ಕಾಕೊಂಡ್ರೆ ಮಾತ್ರ ನನ್ನನ್ನು ಸಾಯಿಸ ಬಿಡ್ತಾರ. ಇಲ್ಲ, ನಾ ಹೋಗ್ತೀನಿ. ನನ್ನ ತಂಗಿಗೋಸ್ಕರ ನಾ ಹೋಗೇ ಹೋಗ್ತೀನಿ. ಪಾಪ ಪಾಪಾಕಿ. ಸುರೇಶ, ಇದು ಮನ್ಯಾಗ ಹೆಣ್ಮಕ್ಳ ವಿಷಯ. ಹೆಣ್ಮಕ್ಳ ವಿಷಯಕ್ಕೆ ಯಾವತ್ತೂ ಗಂಡ್ಮಕ್ಳು ತಲೆ ಹಾಕಬಾರ್ದು. ತಲೆ ಹಾಕಿದ್ರೆ ಹಿಂಗೆ ತೊಂದರೆ ಆಗುತ್ತಾ ಜಗಳಕ್ಕ ಮನ್ಯಾಗ. ನೋಡು, ಆಕಿ ಕಸ ಕೊಡು ಅಂತಂದಿದ್ದು ತಪ್ಪಲ್ಲ, ನೀನ್ ಹೆಂಡತಿ ಕಸ ಕೊಟ್ಟಿದ್ದು ತಪ್ಪಲ್ಲ. ಈಗ ನೀ ಏನು ಕೇಳಾಕತ್ತಿ ನೋಡಿ ಹೆಂಗಸ್ರ ವಿಷಯನ, ಇದು ತಪ್ಪು. ಅವ್ರು ಹೆಂಗ ಅಕ್ಕ ತಂಗಿಯರ್ ಹಂಚ್ಕೊಂಡ್ ಮಾಡಾಕತ್ತಾರ. ಗಂಡ್ಮಕ್ಳು ಬಂದು ಮೂಗು ತೋರಿಸಿದ್ರೆ ಜಗಳ ದೊಡ್ಡ ಅಕ್ಕವು. ನಿನ್ನ ಪಾಡಿಗೆ ನೀ ಹೋಗ ಅಂಗ್ಡ್ಯಾಕ, ನಡಿ.
ಯವ್ವ, ಇಷ್ಟು ದಿನ ಆದ್ರೂ ಈಗ ಬಿಡು, ಈಗ ಒಂದ್ ವಾರ ನಾವು ಅಂಗಡಿಗೆ ಹೊಂಟಿವಿ, ಈಗಿನ ವಿಷಯ ಮಾತಾಡತ್ತಿಲ್ಲ ನಾನು. ಅದಕ್ಕಿಂತ ಮುಂಚೆಕಿಂದ ಈಕಿ ನನ್ನ ಹೆಂಡತಿಗೆ ಅಡಿಗೆ ಮಾಡಕ್ ಬರಲ್ಲ ಅಂತ ನೀನು ಅಂತಿದ್ದೆ. ಈಕಿನ ಅಡಿಗೆ ಮನೆಯಿಂದ ದೂರ ಇಟ್ಟಿದ್ರೆ ಈಗ ಈಕಿ ಏನ್ ಮಾಡ್ತಿದ್ಲ ನನ್ನ ಹೆಂಡತಿ? ಎಲ್ಲ ಒಂದಕ್ಕಿಲೆ ಬಟ್ಟೆ ಒಗೆಯೋದು, ಮುಸ್ರಿ ತಿಕ್ಕೋದು, ನೆಲ ಒರ್ಸೋದು, ಕಸ ಅನ್ನೋದು, ದಂಧಕ್ಕಿ ಸ್ವಚ್ಛ ಮಾಡೋದು ಎಲ್ಲಾನು ಈಕಿ ಮಾಡ್ತಿದ್ಲೇ ಇಲ್ಲ.
ಮಾವರ, ಯಾಕೆ ಸುಳ್ಳು ಹೇಳ್ತೀರಿ? ಸಂಗೀತಕ್ಕ ಅವಾಗಾದ್ರೂ ನಮ್ಮ ಮನ್ಯಾಗ ಒಂದೇನು ಮಾಡ್ತಿದ್ದಿಲ್ರಿ. ಈಗ ಇತ್ತೀಚೆಗೆ ಒಂದಿಟ್ಟು ಮನ್ಯಾಗ ಕೆಲಸ ಮಾಡಕ್ ಕಲ್ತಿದ್ರಿ. ಅಡ್ಗಿನೂ ಎಲ್ಲ ನಾನ ಮಾಡ್ತಿದ್ದೆ, ಕಸ ಗುಡ್ಸೋದು, ನೆಲ ಒರ್ಸೋದು ಎಲ್ಲ ನಾನ ಮಾಡ್ತಿದ್ದೆ. ಯಾವಾಗ ನಾನು ಪ್ರೆಗ್ನೆಂಟ್ ಆದೆ ಅವಾಗಿನ್ನ ಸ್ವಲ್ಪ ನಾ ಕಮ್ಮಿ ಮಾಡಿದೆ. ಇವ್ರು ಈಗ ಮಾಡಾಕತ್ತಾರ್ರಿ. ಮೊದ್ಲಿಂದನೂ ಸಂಗೀತಕ್ಕ ಮಾಡಿಲ್ರಿ, ನಾ ಮಾಡ್ತಿದ್ದೆ. ನೀವು ಈಗಲ್ದಾಟ ನೋಡಿ ಈಗಲ್ದಾಟ ಮಾತಾಡಕ್ ಬರ್ಬೇಡ್ರಿ ನೀವು. ಯವ್ವ, ಅದೇನ್ ಬಾಯ ಏನದು ಸುಳ್ಳು ಎಷ್ಟು ಸಲೀಸಾಗಿ ಹೇಳ್ತೀಯ? ಅವಾಗಾದ್ರೂ ನಾ ಮಾಡಿ ನಾನು ಅವಾಗಾದ್ರೂ ನಾ ಕಸ ಗುಡ್ಸೋದು, ನೆಲ ಒರ್ಸೋದು, ಬಟ್ಟೆ ಒಗೆಯೋದು, ಮುಸ್ರಿ ತೊಳೆಯೋದು ಎಲ್ಲ ಮಾಡೀನಿ. ಅಡಿಗೆ ಒಂದು ನುಸ್ತಾ ನೀ ಮಾಡ್ತಿದ್ದಿ. ಯಾಕ ನೀನ ಬಂದು ಎಲ್ಲ ಮಾಡ್ತಿದ್ದೇನೆ? ನಾ ಮಾಡ್ಲಾರ್ದ ಎಲ್ಲ ಆಗ್ಬಿಡ್ತಾನೆ ಮನೆ ಕೆಲಸ. ಬಾರಿ ಬಿಡು ನೀನು. ನಾನು ಆರಕ್ಕ ಹೋಗ್ಬೇಕಲ್ಲಿ ಅಂಗಡಿ ತೆಗಿಯಕ. ನನಗಂಡ ಎದ್ದೆದತ್ನ ಚಾನು ಕುಡಿದ್ರಲ್ಲ ಏನಿಲ್ಲ, ಹಾಗ ಮಕ್ಕದ ಮ್ಯಾಗ ಒಂದ್ ಕೈ ಎಳ್ಕೊಂಡು ಆತುಗ ಅಂಗಡ್ಯಾಗ ಕುಂತಿರ್ತಾನ. ಆತನ ಬಡ ಬಡ ಹೋಗಿ ನಾನು ಕಳಿಸ್ಬೇಕಂತ ನಾನಂದ್ರ ಚಾ ಕುಡಿಯಕ್ಕೆ ಮನಿಗ್ ಬಿಡಕ ಆಗಂಗಿಲ್ಲ ನನಗ. ನೀನು ಏನ್ ಮಾಡ್ತಿದಿ? ಬಡ ಬಡ ಒಂದಿಟ್ಟು ನಾಷ್ಟ ಮಾಡ್ಬೇಕನ್ನೋದಿಲ್ಲ, ಒಂದಿಟ್ಟು ಚಾ ಮಾಡ್ಬೇಕನ್ನೋದಿಲ್ಲ, ಹೋಗಿ ಆ ದಂಧಕ್ಯಾಗ ಉಚ್ಚಿ ಬಳ್ಕೊಂಡು ಕುತ್ಕೊಂಡ್ಬಿಡ್ತಿದ್ದಿ. ಹೌದಂತಾರ ನೀ ಇದಕ್ಕ? ನೀನ ಹೇಳ್ಬಿಡು, ಇನ್ಯಾ ಕೆಲಸ ಮಾಡೋದಕ್ಕೆ ಹೌದಂತಾರಂತ ಹೇಳಿ. ಮನಿದ್ ಬಾಳೆ ಅದು. ನಿನಗ ಎದ್ದ ಕೂಡಲೇ ಹಾಲು ಕರಿಯಕ ಏನ ಉಚ್ಚಾಗ ಶಗಣಾಗ ಹೋಗಿ ಯಾರ ಹಾಲು ಕರಿತಾರ? ಸ್ವಚ್ಛ ಮಾಡ್ಬೇಕು, ದಂಧಕ್ಕಿ ಬಳಿಬೇಕು. ಮತ್ತ ದಂಧಕ್ಕಿ ಬಳದ್ರ ಚಂದಾಗ ಹೋಗಿ ನಿಂತ್ಕೊಂಡು ಹಾಲು ಕರಿಯಕ್ ಬರ್ತಾ. ಒಂದ್ ದಿನಕ್ಕರ ಹೋಗಿ ನೀನು ಹಾಲು ಕರ್ದಿ ನೀನು? ಆ ದಂಧಕ್ಕಿ ಸ್ವಚ್ಛ ಮಾಡಿಯಾ? ಇಷ್ಟು ಹೊಟ್ಟೆ ಇಟ್ಕೊಂಡು ನಾನು 7ರಾಗ ಐತ್ ನನಗ. ಯಾವಾಗ ಡೆಲಿವರಿ ಅಂತ ಕೇಳಕತ್ತೀರಲ್ಲ ನೋಡ್ರಿ, ಗೀತಾಗ ಈಗಿನ 7ರಾಗ ಐತಿ. ನಾನು 9ರಾಗ ಆಕಿ ಡೆಲಿವರಿ ಮಾಡೋದು ಗೊತ್ತಿಲ್ಲ, ತಲೆಯಾಗ ಯಾವಾಗ ಬರುತ್ತೆ ಅವಾಗ ಡೆಲಿವರಿ ಮಾಡ್ತೀನಿ. ಒಂದಿಬ್ರು ಕೇಳಿದ್ರಿ, ಆದ್ರೆ ಭಾಳ ಮಂದಿ ಲೈಕ್ ಮಾಡ್ಯಾರ ಆ ಕಮೆಂಟ್, ಅದಕ್ಕೋಸ್ಕರ ಹೇಳಕತ್ತೀನಿ. ಸದ್ಯಕ್ಕೆ ಅಂಕರು 7ರಾಗ ಐತಿ, 7ರಾಗ ಅಂಕರು ಆಕಿ ಡೆಲಿವರಿ ಆಗಲ್ಲ ಗೀತಾಗ. 7ರಾಗ ಹೊಟ್ಟೆ ಇಟ್ಕೊಂಡು ನಾನು ಅಲ್ಲಿ ಕೆಲಸ ಮಾಡ್ತೀನಿ. ನೀನು ಇನ್ನ ಈಗ ನಿನಗೆ 3ರಾಗನ ಐತಿ, 3ರಾಗನ ನೀನು ಏನು ಮಾಡ್ಲಾರ್ದಂಗೆ ಇಷ್ಟು ನೀನು ನನಗೆ ಮಾತಾಡ್ತಿ ವಾಪಸ್ ತಿರುಗಿಸಿ, ನನಗೆಷ್ಟು ಕಷ್ಟ ಆಗ್ಬಾರ್ದು. ಎದ್ದು ರೀ ಕೇಳ್ರಿ ಇಲ್ಲಿ ಅತ್ತಿಯಾರ, ನೀವ ಕೇಳ್ರಿ. ಎದ್ದು ನುಸ್ತಾ ತಾನು ಎದ್ದೇಳ್ತಾಳ್ರಿ. ಎದ್ದು ಒಂದು ಚಾ ಮಾಡ್ತಾಳ. ನಾ ಹಾಲು ಕರ್ಕೊಂಬಂದು ಇಟ್ಟಿರ್ತೀನಿ, ತಾನು ಲೇಟಾಗಿ ಹೇಳ್ತಾಳ. ಮತ್ತೆ ನಾನು ತಾನು ಚಾ ಮಾಡ್ಕೋತಾಳ, ನಾಷ್ಟ ಮಾಡ್ತಾಳ, ನಾನು ನನ್ನ ಗಂಡನ ಕಳಿಸ್ತೀನಿ ಅಂತ ಹೋಗ್ಬಿಡ್ತಾಳ. ಹೌದ್ರಿ? ಹೌದವ. ನೀವೇನು ರೀ ಅತ್ತಿಯಾರ ಹೌದಂತೀರಲ್ಲ? ಅಲ್ಲ ಮತ್ತಿನ್ನೇನು ಮಾಡಲಿ? 3 ಹೊತ್ತು ನಾನು ಇಲ್ಲೇ ಮನ್ಯಾಗ ಇರ್ಲೇನ? ಅಲ್ಲ ನನ್ನ ಗಂಡಗ ಏನು ಚಾ ಪಾಕ ನಾಷ್ಟಕ್ಕ ಕಳ್ಸೋದು ಬೇಡನ? ಅದಕ್ಕೆ ಮೊದ್ಲಾದ್ರೆ ನಾನು ಕಸ ಬಸ ಅಂತಿದ್ದೆ. ಮತ್ತೀಗ ನನಗಲ್ಲಿ ನನ್ನ ಗಂಡ ಆಗ ಉಪವಾಸ ಹೋಗಿರ್ತಾನ. ಆ ಕಾರಣಕ್ಕೆ ನಾನು ಬಡ ಬಡ ಚಾ ಮಾಡಿ ನಾಷ್ಟ ಮಾಡಿ ಇಟ್ಟೋಕಿನಿ.
ನೋಡ್ರಿ ಅತ್ತಿಗೆಮ್ಮರ, ಮೊದ್ಲಿಂದಾನು ನೀವು ಎಷ್ಟ್ ಕೆಲಸ ಮಾಡ್ತಿದ್ರಿ, ಎಷ್ಟ್ ಕೆಲಸ ಮಾಡಿಲ್ಲ ಅನ್ನೋದು ಇಡೀ ಮನೆಗೆ ಗೊತ್ತೈತ್ರಿ. ಈಗ ನಿಮಗ ಬಾಳೆದ್ದು ಬಗ್ಸಿದ್ದು ಹತ್ತೈತಂತ ನನಗೂ ಗೊತ್ತೈತ್ರಿ. ನೀವು ನನ್ನ ಹೆಂಡತಿ ಮ್ಯಾಗನ ಜಾಸ್ತಿ ಆಪಾದನೆ ಹಾಕಕ್ ಹೋಗ್ಬೇಡ್ರಿ. ರಮೇಶ ಸುಮ್ನಿರಪ್ಪ, ಸುಮ್ನಿರು. ಅಲ್ಲ, ನಿನ್ನೆ ಅಂಗಡ್ಯಾಗ ನಾನು ಅಂಗಡ್ಯಾಗ ಮಾರಾಕಂತ ಹೇಳಿ ರವಾ ಉಂಡಿ ತರ್ಸೀನಿ. ನಿನ್ನೆ ಒಂದ್ ಪಾಕಿಟ್ನ್ಯಾಗ ಏನಿಲ್ಲ ಅಂದ್ರೂ ಆರೇನ ರವೆ ಉಂಡಿ ಇರ್ತಾವ, ಅಂಥವು ನಾಲ್ಕು ಪ್ಯಾಕೆಟ್ ತೊಗೊಂಬಂದಿ ನಾನು. ಇವತ್ತು ನಾನು ಹೊಂಟಿನ ಅಂಗಡಿಗೆ ಒಂದ್ ರವೆ ಉಂಡಿ ತೊಗೊಂಬ ತಿನ್ಕೊಂಡು ಹೋಗ್ತೀನಿ, ನಂಗೆ ಯಾಕೋ ಹೊಟ್ಟೆ ಸತ್ತಂದ್ರ ಒಂದ್ ರವೆ ಉಂಡಿಲ್ಲ. ಕೇಳಲ್ಲಿ ನೀನ್ ಹೆಂಡ್ತಿ ಏನಂದ್ಲು? ನಾನು ನನ್ನ ಗಂಡ ತಿಂದೀನಿ ಅಂದ್ಲು. ಕೇಳು, ಅಂದ್ಲ ಇಲ್ಲ?
ಅತ್ತಿಯರ ನೋಡ್ರಿ ಇಲ್ಲಿ, ತಿಂದಿದ್ದು ಉಂಡಿದ್ದು ಲೆಕ್ಕ ಹಾಕ್ತಾರ. ಅಂದಂಗ ರೀ ಮಾವರ, ನಾನಂತರೂ ಉಂಡಿ ಯಾವುದು ತಿಂದಿಲ್ರಿ, ಎರಡು ಉಂಡಿ ತಿಂದೀನಿ. ಅದು ಯಾವಾಗಂದ್ರ ನನಗೆ ನಿನ್ನೆ ರಾತ್ರಿ ಊಟ ಅಂದ್ಮ್ಯಾಗ ಅತ್ತಿಯರ ಅಂದರ್ರಿ. ಏನಂದ್ರಂದ್ರ ನಿನ್ನೆ ರಮೇಶ ಅಲ್ಲ ನಿನ್ನೆ ಸುರೇಶ ಅಂಗಡ್ಯಾಗೇನ ಚಲೋವು ಉಂಡಿ ಬಂದವು, ರವ ಉಂಡಿ ತಂದಿಟ್ಟ ನಾವು ಮನ್ಯಾಗ, ನೀನೊಂದು ರಮೇಶ್ ಒಂದು ತಿನ್ರಿ ಅಂತ ಅತ್ತಿಯರ ಅಂದ್ಮ್ಯಾಗ ನಾನೊಂದು ಅವ್ರೊಂದು ತಿಂದಿರೋದು. ಅದಕ್ಕಿಂತ ಮುಂಚೆ ರವ ಉಂಡಿ ಏನಾಗ್ಯಾವ ಅಂತ ನನಗೆ ಗೊತ್ತಿಲ್ರಿ, ನನಗೆ ಗೊತ್ತಿಲ್ಲ. ಕೇಳ್ರಿ ಬೇಕಾರ ಅತ್ತಿಯರದರ ಕೇಳ್ರಿ. ಏ ಅಲ್ಲ ಯಪ್ಪ ಸುರೇಶ, ಏನಿದು ತಿನ್ನು ಉಣ್ಣಕ್ಕೂ ಲೆಕ್ಕ ಹಾಕಕತ್ತಲ್ಲ ನೀನು? ಅಂದಂಗ ನಾವ್ಯಾರು ದೊಡ್ಡ ತಿಂದಿಲ್ಲ ಉಂಡಿನ, ನಿನ್ನ ಮಗಳ ಅಡ್ಡಾಡ್ಕೆ ಅಂತ ಅಡ್ಡಾಡ್ಕೆ ಅಂತ ತಿಂದಾಳ ಅವನ್ನ. ಮತ್ತು ಆ ಹುಡುಗಿ ಕೇಳಿದಾಗ ನಾವು ಕೊಳ್ಳಾರ್ದಂಗೆ ಇರಕ್ಕಾಗತ್ತ? ಅವೇನು ಮನ್ಯಾಗ ಮಾಡ್ರಿ ಉಂಡೆ ಇಟ್ಟಿಟ್ಟಿರ್ತಾವು, ತಿಂದೈತದ ಅಡ್ಡಾಡ್ಕೆ ಅಂತ. ನೀನೇನಾ?